ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಡಾಕ್ಟರ್ ಕೆ ಕೃಷ್ಣಮೂರ್ತಿ ಸಂಶೋಧನಾ ಪ್ರತಿಷ್ಠಾನ ಮೈಸೂರು ಮತ್ತು ವಿದ್ಯುತ್ ಪ್ರಕಾಶನ ಮೈಸೂರು ವತಿಯಿಂದ ಮೂರು ಪುಸ್ತಕಗಳ ಲೋಕಾರ್ಪಣೆಯ ಕಾರ್ಯಕ್ರಮವನ್ನು ನಗರದ ಜೆ ಎಲ್ ಬಿ ರಸ್ತೆಯಲ್ಲಿರುವ the institute of engineer ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಬಳಿಕ ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಎಂ ಚಂದ್ರಶೇಖರ್ ಅವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ವಿಧಾನ ಪರಿಷತ್ತಿನ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ ಅವರು ಪುಸ್ತಕಗಳನ್ನು ಲೋಕಾರ್ಪಣೆಗೊಳಿಸಿದರು. ಮೂರು ಪುಸ್ತಕಗಳಾದ ಪಂಚತಂತ್ರ ಭಾಗ ಒಂದು, ಹರಿದಾಸರ ಮುಂಡಿಗೆಗಳು, ಭಗವದ್ಗೀತಾ ಸಾರ ಸಂಗ್ರಹ ಪುಸ್ತಕಗಳ ಪರಿಚಯವನ್ನು doctor H V Nagaraj Rao, doctor K Leela Prakash, doctor Kabbinale Vasantha Bharadwaj ಅವರುಗಳಿಂದ ಪುಸ್ತಕಗಳ ಕುರಿತಂತೆ ಪರಿಚಯ ಮಾಡಲಾಯಿತು. ಹಿರಿಯ ಸಾಹಿತಿಗಳಾದ ಡಾಕ್ಟರ್ ಸಿ ಪಿ ಕೃಷ್ಣಕುಮಾರ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಸಿ ಎನ್ ಕೇಶವ ಪ್ರಕಾಶ್, ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ Maddikere Gopal, doctor Y D Rajanna, doctor M G R Aras ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಮಾತುಗಳಿಗಿವೆ. ಯಾಕೆಂದ್ರೆ ಅದು ಹುಟ್ಟಿದ್ದೇ ಅರ್ಜುನನ ಕ್ಲೈಬ್ಯವನ್ನು ನಿವಾರಿಸುವುದಕ್ಕೆ. ಅರ್ಜುನ ವಿಷಾದ ಯೋಗದಲ್ಲಿ ಮುಳುಗಿರುವಾಗ ಮುಂದೇನು ಮಾಡಬೇಕು ಎನ್ನುವುದು ಅವನಿಗೆ ತೋಚದೇ ಇದ್ದಾಗ ಅವನ ಮನಸ್ಸಿನ ಗೊಂದಲವನ್ನು ನಿವಾರಿಸುವುದಕ್ಕಾಗಿ ಕೃಷ್ಣ ಹೇಳಿದಂತಹ ಬಹಳ ಸುಂದರವಾದಂತಹ ಮಾತುಗಳದು. ರೀಡಿಂಗ್ ಬಿಟ್ವೀನ್ the lines ಎನ್ನುವ ಹಾಗೆ ಗೀತೆಯ ಶ್ಲೋಕದ ಅಂತರಾರ್ಥವನ್ನು ಗ್ರಹಿಸುವ ನಿಟ್ಟಿನಲ್ಲಿ ಓದಿದಾಗ ಅದು ಹೊಸ ಬೆಳಕನ್ನು ಕೊಡಬಲ್ಲದು.
ಪ್ರಕಾಶ್ ಅವರು ಪ್ರಕಟಿಸಿರುವಂತಹ ಎಲ್ಲ ಪುಸ್ತಕಗಳಲ್ಲಿ ಮುಕುಟಪ್ರಾಯವಾದದ್ದು ಈ ಭಗವದ್ಗೀತಾ ಸಾರ ಸಂಗ್ರಹ ಅನ್ನೋ ಮಾತನ್ನು ಹೇಳೋದಕ್ಕೆ ನಾನು ಬಯಸ್ತೇನೆ. ಇವತ್ತು ಬಿಡುಗಡೆಯಾದ ಮೂರು ಪುಸ್ತಕಗಳನ್ನು ನಾವು ತ್ರಿವೇಣಿ ಸಂಗಮ ಅಂತ ಕರೀಬಹುದು. ಇವುಗಳಲ್ಲಿ ಗಂಗೆಯ ಸ್ಥಾನ ಈ ಭಗವದ್ಗೀತಾ ಸಾರ ಸಂಗ್ರಹಕ್ಕೆ ನ್ಯಾಯವಾಗಿಯೇ ಸಹಜವಾಗಿಯೇ ಸಲ್ಲುತ್ತದೆ. ಭಗವದ್ಗೀತೆ ಏನು ಸಾಮಾನ್ಯವಾದ ಕೃತಿ ಅಲ್ಲ, ಅದೊಂದು ವಿಭೂತಿ ಕೃತಿ. ವಿಭೂತಿ ಅನ್ನೋ ಮಾತು ಗೀತೆಯಲ್ಲೇ ಬರ್ತಕ್ಕದ್ದು. ಕೃಷ್ಣ ಪ್ರೋಕ್ತವಾದದ್ದು ಭಗವದ್ಗೀತೆ, ಗೀತಾಚಾರ್ಯ ಕೃಷ್ಣ. ಇದು ಇಡೀ ಜಗತ್ತಿಗೆ ಪ್ರಸ್ತುತವಾದಂಥ ಕೃತಿ. ಇದು ಕೇವಲ ಭಾರತಕ್ಕೆ ಅಲ್ಲ, ವಿಶ್ವಕ್ಕೆ ಸಂಗತವಾಗುವಂಥ ಕೃತಿ ಭಗವದ್ಗೀತೆ. ಜನ್ನ ಒಂದು ಮಾತನ್ನು ಹೇಳ್ತಾನೆ, ಕಟ್ಟಿಯುಮೇನೋ ಮಾಲೆಗಾರನ ಪೊಸಬಾಸಿಗಂ ಮುಡಿವ ಭೋಗಿಗಳಿಲ್ಲದೆ ಬಾಡಿ ಹೋಗದೆ. ಮಾಲೆಗಾರ ಹೂವುಗಳ ಮಾಲೆಯನ್ನು ಕಟ್ಟಿ ಏನು ಪ್ರಯೋಜನ? ಮುಡಿಯುವ ಭೋಗಿಗಳಿರಬೇಕು, ಇಲ್ಲದೆ ಇದ್ದರೆ ಆ ಮಾಲೆ ಬಾಡಿ ಹೋಗ್ತದೆ, ವ್ಯರ್ಥವಾಗ್ತದೆ. ಹಾಗೆ ನಮ್ಮ ಸಾಹಿತ್ಯ ಪ್ರಪಂಚದಲ್ಲಿ ಮೂರು ವರ್ಗಗಳಿವೆ: ಲೇಖಕರ ವರ್ಗ, ಪ್ರಕಾಶಕರ ವರ್ಗ, ಆಮೇಲೆ ವಾಚಕರ ವರ್ಗ. ನನ್ನ ಅಭಿಪ್ರಾಯದಲ್ಲಿ ಈ ಪ್ರಕಾಶಕ ವರ್ಗ ಬಹಳ ಮುಖ್ಯವಾದದ್ದು ಎಂಬುದಾಗಿ ನಾನು ತಿಳಿದುಕೊಂಡಿದ್ದೇನೆ. ಬೆಳಕು ಅನ್ನುವಂಥದ್ದು ಇದೆ. ನಮ್ಮ ಲೀಲಾ ಪ್ರಕಾಶ್ ಅವರು ಡಾಕ್ಟರ್ ಕೆ ಕೃಷ್ಣಮೂರ್ತಿ ಪ್ರತಿಷ್ಠಾನದ ಮೂಲಕ, ಅದರಲ್ಲೇ ವಿದ್ಯುತ್ ಪ್ರಕಾಶನವು ಅಂತರ್ಗತವಾಗ್ತದೆ, ಈ ಪ್ರತಿಷ್ಠಾನದ ಮೂಲಕ ಈ ಕೃತಿಗಳನ್ನು ಹೊರತಂದಿದ್ದಾರೆ. ಕೃಷ್ಣಮೂರ್ತಿಗಳವರ ಬಗ್ಗೆ ಒಂದು ಮಾತನ್ನು ನಾನು ಹೇಳಬೇಕು. ಡಾಕ್ಟರ್ ಕೆ ಕೃಷ್ಣಮೂರ್ತಿಯವರು ಒಬ್ಬ ಮಹಾ ಮನೀಷಿ ಹಾಗೆ ಅಂತ ಹೇಳಬಹುದು. ನಾನು ಪುಸ್ತಕಗಳನ್ನು ಕುರಿತು ಮಾತನಾಡೋದಕ್ಕೆ ಹೋಗುವುದಿಲ್ಲ. ಪುಸ್ತಕಗಳ ಪ್ರಕಾಶಕರನ್ನು ಕುರಿತು ಕೆಲವು ಮಾತುಗಳನ್ನು ಆಡಬೇಕಾಗಿದೆ.
ಇನ್ನೊಂದು ಭಾಷೆಗೆ ತರ್ತಕ್ಕಂಥದ್ದು ಬಹಳ ಕಷ್ಟವಾದಂಥ ಕೆಲಸ. ಅದು ಪಂಚತಂತ್ರದಂಥ ಗ್ರಂಥವನ್ನು ತರಬೇಕಾದ್ರೆ ಅದರಲ್ಲಿ ಅತ್ಯಂತ ಸೂಕ್ಷ್ಮವಾದಂತಹ ಅನೇಕ ವಿಷಯಗಳು ಇರುತ್ತವೆ. ಆ ಒಂದು ಕೆಲವು ಪದಗಳಿಗೆಲ್ಲ ಕನ್ನಡದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಪದಗಳನ್ನು ಕೊಳ್ಳೋ ಕೊಡೋದು ಅಂಬೋದು ಕೂಡ ಕಷ್ಟವಾಗುತ್ತೆ. ಹಾಗೆ ಮಾಡದೆ ಅವರು ಹೇಳಿ ಕೇಳಿ ಡಾಕ್ಟರ್ ಕೆ ಕೃಷ್ಣಮೂರ್ತಿ ಅವರ ಮಗಳು ಡಾಕ್ಟರ್ ಕೆ ಕೃಷ್ಣಮೂರ್ತಿ ಅವರು ಇವತ್ತು ಜಗತ್ತಿನಲ್ಲಿ ಪ್ರಸಿದ್ಧವಾಗಿರೋದು ಯಾತಕ್ಕೆ? ಸಂಸ್ಕೃತ ಗ್ರಂಥಗಳು, ಅಲಂಕಾರ ಶಾಸ್ತ್ರದ ಗ್ರಂಥಗಳು, ಅದು ಭಾಮಹನ ಕಾವ್ಯಾಲಂಕಾರ ಇರಬಹುದು, ದಂಡಿಯ ಕಾವ್ಯಾದರ್ಶ ಇರಬಹುದು, ವಾಮನನ ಕಾವ್ಯಾಲಂಕಾರ ಸೂತ್ರವೃತ್ತಿ ಇರಬಹುದು, ಆನಂದವರ್ಧನನ ಧ್ವನ್ಯಾಲೋಕ ಆಗಿರಬಹುದು, ರಾಜಶೇಖರನ ಕಾವ್ಯ ಮೀಮಾಂಸೆ ಆಗಿರಬಹುದು, ಮಮ್ಮಟನ ಕಾವ್ಯ ಪ್ರಕಾಶ ಆಗಿರಬಹುದು, ಎಲ್ಲವನ್ನೂ ಕೂಡ all the works of Alankara Shastra they have been translated perfectly by Doctor K Krishnamurthy. ಅದು ಕೃಷ್ಣಮೂರ್ತಿಯವರು ನಮ್ಮ ಕನ್ನಡಕ್ಕೆ ಕೊಟ್ಟಂತಹ ಅಪೂರ್ವವಾದಂಥ ಕೊಡುಗೆ ಇನ್ನು ಯಾರು ಅದಕ್ಕೆ ಸಮಾನವಾಗಿ ಕೊಡೋದಕ್ಕೆ ಸಾಧ್ಯವಿಲ್ಲ. ಅಷ್ಟೊಂದು ಶ್ರೇಷ್ಠವಾದ ಕಾರ್ಯವನ್ನು ಮಾಡಿದ್ದಾರೆ. ಅವರ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನಿಟ್ಟು ಅನೇಕ ಗ್ರಂಥಗಳನ್ನು ಹೊಸದಾಗಿ ನಮ್ಮ ಡಾಕ್ಟರ್ ಲೀಲಾ ಪ್ರಕಾಶ್ ಅವರು ಕೂಡ ಕನ್ನಡಕ್ಕೆ ತರ್ತಾ ಇದ್ದಾರೆ. ಅನೇಕ ಗ್ರಂಥಗಳನ್ನು ಈಗಾಗಲೇ ಪ್ರಕಾಶಪಡಿಸಿದ್ದಾರೆ. ಅದರಲ್ಲಿ ಈಗ ಈ ಒಂದು ಪಂಚತಂತ್ರದ ಕೃತಿಯನ್ನು ತಂದಿದ್ದಾರೆ. ಇದರಲ್ಲಿ ನನಗೆ ತುಂಬ ಇಷ್ಟವಾದದ್ದೇನು ಅಂತಂದರೆ, ಅವರ ಅನುವಾದ ಒಂದು ಕಡೆ ಇರಲಿ, ಮೊದಲು ಪಂಚತಂತ್ರದ ಇತಿಹಾಸದ ಬಗ್ಗೆ, ಯಾವ ಕಾಲದಲ್ಲಿ ಪಂಚತಂತ್ರ ರಚನೆ ಆಯಿತು, ಅನೇಕ ಶತಮಾನಗಳಲ್ಲಿ ಪ್ರಪಂಚದ ಯಾವ ಯಾವ ಭಾಷೆಗಳಿಗೆ ಅನುವಾದಗೊಂಡಿತು, ನಮ್ಮ ಕನ್ನಡದಲ್ಲಿ ಇಂದಿಗೆ ಒಂದು ಸಾವಿರ ವರ್ಷದ ಹಿಂದೆ ದುರ್ಗಸಿಂಹ ಎಂಬುವಂಥ ಒಬ್ಬ ಮಹಾಕವಿ ಅದರ ಪಂಚತಂತ್ರವನ್ನು ಕನ್ನಡಕ್ಕೆ ತಂದ. ದುರ್ಗಸಿಂಹನ ಪಂಚತಂತ್ರ ಅಂತ ಬಿಟ್ಟು ಅದು ಈ ಕನ್ನಡದಲ್ಲಿ ಪ್ರಸಿದ್ಧವಾಗಿದೆ. ಅದನ್ನೆಲ್ಲ ಆಮೂಲಾಗ್ರವಾಗಿ ಪರಿಶೀಲಿಸಿ ಸುಮಾರು ಅರವತ್ತು ಪುಟಗಳ ಮುನ್ನುಡಿಯನ್ನು ಬರೆದಿದ್ದಾರೆ. ಆ ಮುನ್ನುಡಿಯನ್ನು ಬರೆದಿರೋದಕ್ಕೋಸ್ಕರ ಡಾಕ್ಟರ್ ಕೆ ಲೀಲಾ ಪ್ರಕಾಶ್ ಅವರಿಗೆ ನಾವು ನಮ್ಮ ವಿದ್ವಲ್ಲೋಕದ ಪರವಾಗಿ ನಮನಗಳನ್ನು ಅರ್ಪಿಸಬೇಕು. ಇದು ಸಾರ್ಥಕವಾಗಿರ್ತಕ್ಕಂಥ ಕೆಲಸ. ಮಿತ್ರ ಭೇದವನ್ನು ಆ ಒಂದು ಭಾಗವನ್ನು ತಂದಿದ್ದಾರೆ. ಅನುವಾದ ಅಂಬೋದಿದೆ ನೋಡಿ, ಬಹಳ ಕಷ್ಟವಾದ ಕೆಲಸ. ಏನು ಅಲ್ಲಿರೋದನ್ನ ಈ ಭಾಷೆಗೆ ಹಾಕಿದ್ರಾಯ್ತು ಅಂತ ಅಂದ್ಕೊಳ್ಳೋಕ್ಕಾಗಲ್ಲ. ಅನೇಕ ವೇಳೆಯಲ್ಲಿ ಮೂಲದ ಅಭಿಪ್ರಾಯಕ್ಕೂ ಅನುವಾದದ ಅಭಿಪ್ರಾಯಕ್ಕೂ ಅಜಗಜಾಂತರ ಇರುತ್ತೆ. Translators are the traitors of writers. ಎಷ್ಟೋ ಭಾಗದಲ್ಲಿ ಮೂಲಕಾರನಿಗೆ ಆ ರೀತಿಯಾಗಿರ್ತಕ್ಕಂಥ ತೊಂದರೆ ಆಗುತ್ತೆ. ಹತ್ತು ಸಾವಿರ ಜನ ಇರಲಿ, ಆ ವಿಷ್ಣು ಶರ್ಮನ ಕಥೆಗಳನ್ನು ಹೇಳ್ತಾ ಇದ್ದಾರೆ ಅಂತಂದ್ರೆ ಕಿವಿಗೊಟ್ಟು ಕೇಳ್ತಾರೆ. ಆ ರೀತಿಯಾಗಿರ್ತಕ್ಕಂಥ ಕಥನದ ಮೂಲಕವಾಗಿ ಅದು ಯಾವ ರೀತಿಯಾದಂಥ ಕಥೆಗಳು, ಇಂಗ್ಲಿಷ್ನಲ್ಲಿ ಫೇಬಲ್ಸ್ ಅಂತ ಹೇಳ್ತಾರೆ. Fables are the stories in which even the animals have the intelligence to speak as human beings. ಯಾವ ಕಥೆಗಳಲ್ಲಿ ಪ್ರಾಣಿಗಳು ಕೂಡ ವಸ್ತುಗಳು ಕೂಡ ಮನುಷ್ಯರಂತೆ ಬುದ್ಧಿಪೂರ್ವಕವಾಗಿ ಮಾತನಾಡಬಲ್ಲವೋ ಆ ರೀತಿಯಾಗಿರ್ತಕ್ಕಂಥ ಕಥೆಗಳು. ಆ ಕಥೆಗಳನ್ನು ಹೇಳಿ ಅವರೆಲ್ಲರನ್ನೂ ಆಕರ್ಷಿಸ್ತಾನೆ. ಆ ಕಥೆಗಳಲ್ಲಿ ರಾಜತಂತ್ರವನ್ನು, ಪ್ರಪಂಚದಲ್ಲಿರ್ತಕ್ಕಂಥ ಜನಗಳ ನೀತಿಯನ್ನು ಅಷ್ಟು ಚೆನ್ನಾಗಿ ತಿಳಿಸ್ತಾನೆ. ಆ ಕಥೆಗಳು ಐದನೇ ಶತಮಾನದಲ್ಲೇ ಈ ಒಂದು ಪಂಚತಂತ್ರದ ಕಥೆಗಳ ಆಕರ್ಷಣೆಯನ್ನು ನೋಡಿ ಆಗಲೇ ಪಹ್ಲವಿ ಭಾಷೆಗೆ ಅನುವಾದ ಮಾಡಿದ್ರು. ಆ ರೀತಿಯಾಗಿ ವಿದೇಶಗಳಿಗೆ ಹೋಗಿದ್ದಂಥದ್ದು ಅಲ್ಲಿಂದ ಬೇರೆ ಬೇರೆ ಭಾಷೆಗಳಿಗೆ ಅನುವಾದವಾಗಿ ಇಡೀ ಪ್ರಪಂಚವನ್ನು ಆಕ್ರಮಿಸ್ತು. That was the greatness of India, the contribution of this country to the whole world, to the literature of the world was this. ಈ ಪಂಚತಂತ್ರ ಅಂತಕ್ಕಂಥದ್ದು ಆ ರೀತಿಯಾಗಿ ಜಗದ್ವ್ಯಾಪಿಯಾಯಿತು. ಇಂಥ ಒಂದು ಪಂಚತಂತ್ರದ ಕಥೆಗಳನ್ನು ನಾವು ಮುಂದೆ ಇಟ್ಕೊಂಡಿದ್ದೀವಿ. ಇವುಗಳನ್ನು ಓದಬೇಕು, ತಿಳಿದುಕೊಳ್ಬೇಕು, ವಿದ್ಯೆಯನ್ನು ಕಲಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಆ ವಿದ್ಯೆಯನ್ನು ಕಲಿಸ್ಬೇಕಾದ್ರೆ ನಿನಗೆ ಶತಂ ಶಾಸನಾನಿ ದಾಸ್ಯಾಮಿ, ನೂರು ಗ್ರಾಮಗಳನ್ನು ನಿನಗೆ ಉಂಬಳಿಯಾಗಿ ಕೊಡ್ತೇನೆ ಅಂತ ರಾಜ ಹೇಳ್ತಾ ಇದ್ದಾನೆ. ಆ ವಿಷ್ಣು ಶರ್ಮ ಹೇಳ್ತಾನೆ, ಅತೀತ ಆಶೀತ ವರ್ಷಸ್ಯ ಮೇ ಧನೆ ಆಶಾ ನಾಸ್ತಿ. ನನಗೆ ಈಗಾಗಲೇ ಎಂಬತ್ತು ವರ್ಷ ದಾಟಿದೆ, ಅದನ್ನು ನಾನು ಹೇಳ್ಕೋಬೋದು. ಆಯ್ತು, ಆ ನನಗೆ ಈ ಹಣದಿಂದ ಏನಾಗಬೇಕಾಗಿದೆ? ಆದರೆ ನೀನು ಇಷ್ಟು ವಿನಯದಿಂದ ಬಂದು ಕೇಳ್ತಾ ಇರೋದ್ರಿಂದ ನಿಮ್ಮ ಮಕ್ಕಳಿಗೆ ಷಡ್ಭಿಹಿ ಮಾಸೈಹಿ, ಅಲ್ಲಿ ಬೇರೆ ವಿದ್ವಾಂಸರನ್ನು ಕೇಳಿದಾಗ ಅವ್ರು ಹೇಳ್ತಾರೆ ದ್ವಾದಶಭಿಹಿ ವರ್ಷೈಹಿ ವ್ಯಾಕರಣಂ ಅಧೀಯತೆ, ಹನ್ನೆರಡು ವರ್ಷ ಬೇಕು ಸಂಸ್ಕೃತದ ವ್ಯಾಕರಣ ಓದಬೇಕಾದ್ರೆ, ಇನ್ನು ಮಿಕ್ಕಿದ ಶಾಸ್ತ್ರಗಳೆಲ್ಲ ಲೆಕ್ಕ ಹಾಕ್ಕೊಳ್ಳಿ. ಆದರೆ ಇವನು ಹೇಳ್ತಾ ಇದ್ದಾನೆ ಷಡ್ಭಿಹಿ ಮಾಸೈಹಿ, ಆರೇ ತಿಂಗಳಲ್ಲಿ ನಿನ್ನ ಮಕ್ಕಳನ್ನ ರಾಜನೀತಿಯಲ್ಲಿ, ತಂತ್ರಶಾಸ್ತ್ರದಲ್ಲಿ, ಲೋಕ ವ್ಯವಹಾರದಲ್ಲಿ ನಿಪುಣರನ್ನಾಗಿ ಮಾಡುತ್ತೇನೆ. ಎಲ್ಲರಿಗೂ ಆಶ್ಚರ್ಯವಾಗುತ್ತೆ, ಇದು ಹೇಗೆ ಸಾಧ್ಯ? ಇವರು ಯಾವ ವಿದ್ಯೆಯನ್ನು ಹೇಳಿದ್ರು ಕೇಳುವಂಥವರೇ ಅಲ್ಲ, ಅಂಥವ್ರಿಗೆ ಹೇಗೆ ಕಲಿಸೋದು? ಆಗ ಅವನು ಆಶ್ರಯಿಸಿದಂಥ ಮಾರ್ಗ ಕಥಾಕಥನ.
ಸಂಕಲನ ಸಮನ್ವಿತ ಎರಡು ಸಾವಿರದ ಒಂದರಲ್ಲಿ ಕೆ ಕೃಷ್ಣಮೂರ್ತಿ ಅವರ ಸಂಸ್ಕೃತ ಕಾವ್ಯವನ್ನು ನಾವು ಪ್ರಕಟಿಸಿದ್ವಿ. ಅವತ್ತಿನ ಆ ಪುಸ್ತಕ ಪ್ರಕಟಿಸುವಾಗ ಸಿ ಡಿ ನರಸಿಂಹಯ್ಯನವರು ಇದ್ದರು, ಟಿ ವಿ ವೆಂಕಟಾಚಲ ಶಾಸ್ತ್ರಿಗಳು ಇದ್ದರು, ಹಾಗೂ ನಮ್ಮ ಎಚ್ ವಿ ನಾಗರಾಜರಾವ್ ಅವರಿದ್ದರು, ಹಾಗೆಯೇ ಅವತ್ತು ದೇಜಗೌ ಇದ್ದರು. ವಿಶೇಷವಾದಂತಹ ಒಂದು ಸಭೆ ಅವತ್ತು ಅವತ್ತು ಪ್ರಾರಂಭವಾಯಿತು. ಆದರೆ ನಮ್ಮ ಕೆ ಕೃಷ್ಣಮೂರ್ತಿ ಫೌಂಡೇಶನ್ ಎರಡು ಸಾವಿರದ ಹತ್ತರಲ್ಲಿ ಡಾಕ್ಟರ್ ವಿ ಎಸ್ ಆಚಾರ್ಯ ಅವರಿಂದ ಬೆಂಗಳೂರಲ್ಲಿ ಪ್ರಾರಂಭ ಆಯಿತು. ಸುಮಾರು ಹದಿನೈದು ವರ್ಷದಲ್ಲಿ ನೂರೈವತ್ತು ಪುಸ್ತಕಗಳನ್ನು ಹೊರತಂದಿದ್ದೇನೆ. ನಾನು ಬರೆದಂತಹ ಅರವತ್ತೈದು ಪುಸ್ತಕಗಳು, ನಮ್ಮ ತಂದೆಯವರದ್ದು ಒಂದು ಐವತ್ತು, ಬೇರೆ ಬೇರೆ ಸಾಹಿತಿಗಳು, ದೇಜಗೌ, ಸಿ ಪಿ ಕೆ ಅವರ ಎರಡು ಪುಸ್ತಕಗಳು, ನಮ್ಮ ಕಬ್ಬಿನಾಲೆಯವರ ಈ ಪುಸ್ತಕ ಹರಿದಾಸರ ಮುಂಡಿಗೆಗಳು, ಮತ್ತೆ ಮಳಲಿ ವಸಂತ ಕುಮಾರಿ ಈಗಿಲ್ಲ ಅವರ ಕಚ್ ಸಂಜೀವಿನಿ, ಹಾಗೂ ಸಿ ಎಸ್ ಮಂಗಳಮ್ಮನವರ ವಚನ ದೀಪಿಕೆ ಒಂದು, ದಿವ್ಯ ಶಿಕ್ಷಣ ದೀವಿಗೆ ಅನ್ನುವಂಥದ್ದು, ನಮ್ಮ ಮೈಸೂರು ರಂಗನಾಥ್ ಅವರ ಮತ್ತೆ ಬಿದ್ದ ಮಳೆ ಅನ್ನುವಂಥದ್ದು, ಬಿ ಎಸ್ ಕಮಲಮ್ಮ ಅವರ ಕಮಲಕಾಂತಿ, ಹೀಗೆ ಬೇರೆ ಬೇರೆ ವಿದ್ವಾಂಸರ ಕೃತಿಗಳನ್ನು ತಂದಿದ್ದೀವಿ. ಭಾಸ ನಾಟಕ ಚಕ್ರ ಕೂಡ ನಮ್ಮ ಕೃಷ್ಣಮೂರ್ತಿ ಪ್ರತಿಷ್ಠಾನದಿಂದ ಬಂದಿದೆ. ರಾಮಾಯಣದ ನಾಟಕಗಳು ಹಾಗೂ ಇದಾಗಿದೆ. ನಾವು ಅವರು ಕೃಷ್ಣಮೂರ್ತಿಗಳು, ಇವರು ಕೃಷ್ಣಕುಮಾರ್. ಇವರು ಶಾಸ್ತ್ರ ವಿದ್ವತ್ತಿನಲ್ಲಿ ಗಣಿ, ಒಂದು ಮುನ್ನೂರಕ್ಕಿಂತ ಹೆಚ್ಚು ಕೃತಿಗಳನ್ನು ರಚಿಸಿದ್ದಾರೆ. ಅವರು ಅಸಾಧಾರಣವಾದಂತಹ ಪಾಂಡಿತ್ಯವನ್ನು ಹೊಂದಿದ್ದಾರೆ. ಅವರು ನಮ್ಮ ಅಧ್ಯಕ್ಷರಾಗಿ ಒಪ್ಕೊಂಡಿದ್ದು ನಮ್ಮೆಲ್ಲರ ಸಂತೋಷ ಅಂದ್ಕೊಳ್ತೀನಿ. ಇವತ್ತು ಬ್ರಹ್ಮ ವಿಷ್ಣು ಮಹೇಶ್ವರರ ಹಾಗೆ ಮೂರು ಜನ ತ್ರಿಮೂರ್ತಿಗಳು, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರುಗಳು ಮೂರು ಜನ ಇವತ್ತು ಇದ್ದಿದ್ದು ನಮ್ಮ ಸುಯೋಗ ಅನ್ಕೊಳ್ತೀನಿ. ಹಾಗೆ ಕಾದಂಬರಿಕಾರ್ತಿಯಾದಂತಹ ಉಷಾ ನಮ್ಮ ನರಸಿಂಹನವರಿರ್ಬೋದು, ಕೆರೋಡಿ ಲೋಲಾಕ್ಷಿ ಅವರಿರ್ಬೋದು, ಹಾಗೂ ನಮ್ಮ ಕದಂಬ ಅವ್ರಿಗೆ ಬಂದಿದ್ರು, ನಮ್ಮ ಹಾಗೆ ಫಿಲಿಯೋಜ ಅವರಿದ್ದಾರೆ, ವಯಸ್ಸಾದಂಥ ಇಂದಿರಾ ಪಾಟೀಲ್ ಅವರು ತೊಂಬತ್ತೊಂದು ವರ್ಷ ಅಂತ ಅವರು, ಶ್ರೀಮತಿಯವರು, ಹೀಗೆ ಇಲ್ಲಿ ಬಂದಂತಹ ನೆರೆದಂತಹ ವ್ಯಕ್ತಿಗಳನ್ನ ಹೇಳ್ತಾ ಹೋದ್ರೆ ಅವ್ರ ಬಗ್ಗೆನೇ ಹೇಳ್ಬೋದು. ಮತ್ತೆ ತಮ್ಮಣ್ಣಗೌಡರು ಎಲ್ಲರೂ ಬಂದಿದ್ದೀರಿ. ಐದು ತಂತ್ರಗಳನ್ನು ಅನುವಾದ ಮಾಡಾಗಿದೆ, ಇನ್ನೂ ಎಲ್ಲವೂ ಪ್ರಕಟವಾಗ್ತಾ ಇದೆ. ಇನ್ನೊಂದೆರಡು ಆರು ತಿಂಗಳಲ್ಲಿ ಎಲ್ಲವನ್ನು ಬರೆದಿಟ್ಟಿದ್ದೇನೆ, ಅದನ್ನ ಸಹೃದಯರು ಓದಿ ಸಹಕರಿಸಬೇಕು. ಇನ್ನು ಭಗವದ್ಗೀತೆ ಬಗ್ಗೆ ಸರ್ ಮಾತಾಡ್ತಾರೆ. ಸಾರ ಸಂಗ್ರಹ ಅದನ್ನು ಕೂಡ ಎರಡೆರಡು ವಾಕ್ಯದಲ್ಲಿ ಪೂರ್ತಿ ಅನುವಾದ ಮಾಡಿದ್ದೀನಿ. ನಾನು ಅನೇಕ ಕಡೆ ಉಪನ್ಯಾಸ ಕೊಟ್ಟಿದ್ರಿಂದ ಭಗವದ್ಗೀತೆಯ ಬಗ್ಗೆ ವಿಶೇಷವಾದಂತಹ ಒಂದು ಅಭಿಮಾನಪೂರ್ವಕವಾಗಿ ಬರೆದಿದ್ದೀನಿ. ತಾವೆಲ್ಲ ಓದಿ ಪರಿಗ್ರಹಿಸಬೇಕು ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ. ಸರ್ವೇ ಜನಾಃ ಸುಖಿನೋ ಭವಂತು. ಕಾವ್ಯ ತುಂಬಾ ದೊಡ್ಡ ಸಮಾರಂಭ ನಡೀತು. ಅಂದ್ರೆ ಇಸ್ಕಾನಿನ ಮಹಾಪುರುಷರ ಬಗ್ಗೆ ಬರೆದಂಥದ್ದು, ಕನಕದಾಸರ ಬಗ್ಗೆ ಮಹಾಕಾವ್ಯ ಬರೆದಿದ್ದಾರೆ, ಪುರಂದರದಾಸರ ಬಗ್ಗೆ ಬರೆದಿದ್ದಾರೆ, ಉತ್ತರ ರಾಮಚರಿತೆ ರಾಮನ ಬಗ್ಗೆ ಪೂರ್ತಿಯಾಗಿ ಅವರು ಒಂದು ಮಹಾಕಾವ್ಯ ರಚಿಸಿದ್ದಾರೆ. ಯಕ್ಷಗಾನದಲ್ಲಿ ಪಿ ಎಚ್ ಡಿ ಏನು ತಗೊಂಡಿದ್ದಾರೆ, ಯಕ್ಷಗಾನದ ಬಗ್ಗೆ ಅನೇಕ ಸಮೀಕ್ಷೆಗಳನ್ನು ಮಾಡಿದ್ದಾರೆ. ನಾರ್ಯಂ ನಿಜ ಪರ್ವವೇತ್ತಿ ಗಣನಾ ಲಘುಚೇತಸ ಉದಾರ ಚರಿತಾನಾಂತು ವಸುದೈವ ಕುಟುಂಬಕಂ, ಇದೆಲ್ಲ ಪಂಚತಂತ್ರದಲ್ಲೇ ಇರುವಂತಹ ಒಂದು ಸುಭಾಷಿತಗಳು. ಇಂತಹ ಅನೇಕ ಸುಭಾಷಿತಗಳಿವೆ, ಅವು ಬರೋ ಹಾಗೆ ಆಗ್ಬೇಕು. ಅನುವಾದದಲ್ಲಿ ಕಥೆಗೆ ಪ್ರಾಶಸ್ತ್ಯ ಕೊಟ್ಟಿದ್ದಾರೆ, ಆದ್ರೆ ಅಲ್ಲಿರುವ ಶ್ಲೋಕಗಳಿಗೆ ನಿಜವಾದ ಪ್ರಾಶಸ್ತ್ಯ. ಈ ಪಂಚತಂತ್ರದಲ್ಲಿ ಐದು ತಂತ್ರಗಳನ್ನ ಸೇರಿ ಸಾವಿರದ ನಾನೂರು ಶ್ಲೋಕಗಳಿವೆ.